ನಮಸ್ಕಾರ, ಗಗನ ಸಿಂಧು, ಶಿಡ್ಲಘಟ್ಟ ತಹಸೀಲ್ದಾರ್ ಮಾತಾಡ್ತಿದ್ದೀನಿ. 24ನೇ ನವೆಂಬರ್ 2025 ಸಿಎಂ ಬರ್ತಿದ್ದಾರೆ ಶಿಡ್ಲಘಟ್ಟ ತಾಲೂಕಲ್ಲಿ. ನಮ್ಮ ಜಿಲ್ಲೆಯ ವಿವಿಧ ಕಾರ್ಯಗಳ ಕಾಮಗಾರಿಗಳ ಉದ್ಘಾಟನೆಗೆ ಸಿಎಂ ಅವರು ಆಗಮಿಸ್ತಿದ್ದಾರೆ. ಸೊ ನಮ್ಮಲ್ಲಿ ಮೇನ್ ಆಗಿ ಹೈಟೆಕ್ ಸೆರಿಕಲ್ಚರ್ ಮಾರ್ಕೆಟ್ ಅನ್ನೋ ಕಾಮಗಾರಿ 200 ಕೋಟಿ ಪ್ರಾಜೆಕ್ಟ್ಗೆ ಉದ್ಘಾಟನೆ ಮಾಡ್ತಿದ್ದಾರೆ. ಅದಲ್ಲದೆ ನಮ್ಮ ಜಿಲ್ಲೆಯ ಎಲ್ಲ ಕಾಮಗಾರಿಗಳ ವೆಚ್ಚ ಬಂದು 2000 ಕ್ರೋರ್ಸ್ ಪ್ರಾಜೆಕ್ಟ್ ಆಗಿರುತ್ತೆ. ಸೊ ಎಲ್ಲ ಕಾಮಗಾರಿಗಳು, ಯಾವುದು ಕಾಮಗಾರಿಗಳು ಇನ್ನೂ ಚಾಲ್ತಿಯಲ್ಲಿ ನಡೀತಿದೆ, ಯಾವುದು ಉದ್ಘಾಟನೆ ಮಾಡ್ಬೇಕು ನಾವು, ಎಲ್ಲದು ಶಂಕುಸ್ಥಾಪನೆ ಮಾಡಿಬಿಟ್ಟು ಸಿಎಂ ಅವರು ಬರ್ತಾರೆ. ಸೊ ಎಲ್ಲ ಶಿಡ್ಲಘಟ್ಟ ಸಮಸ್ತ ಜನರಿಗೆ ನಾನು ಕೇಳ್ಕೊಳೋದು ಏನಂದ್ರೆ, ಹೆಚ್ಚು ಜನಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ನಮ್ಮ ತಾಲೂಕು, ನಮ್ಮ ಜಿಲ್ಲೆಯ ಕಾರ್ಯಕ್ರಮವನ್ನು ನೀವೆಲ್ಲರೂ ಒಗ್ಗೂಡಿ ನಾವು ಅದನ್ನ ಚೆನ್ನಾಗಿ ನೆರವೇರಿಸಬೇಕಂತ ಎಲ್ಲರಲ್ಲೂ ಕೇಳ್ಕೊಂತೀನಿ.
ನವೆಂಬರ್ 24ರಂದು ಶಿಡ್ಲಘಟ್ಟಕ್ಕೆ ಸಿಎಂ ಸಿದ್ದರಾಮಯ್ಯ ಭೇಟಿ. ಶಿಡ್ಲಘಟ್ಟದಲ್ಲಿ ತಾಲೂಕು ಆಡಳಿತದಿಂದ ಭದ್ರ ಸಿದ್ಧತೆ, ತಹಶೀಲ್ದಾರ್ ಗಗನ ಸಿಂಧು ಮಾಹಿತಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನವೆಂಬರ್ 24ರಂದು ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ತಾಲೂಕು ಹಾಗೂ ಜಿಲ್ಲಾಡಳಿತಗಳು ಎಲ್ಲ ಸಿದ್ಧತೆಗಳನ್ನು ಕೈಗೊಂಡಿರುವುದಾಗಿ ತಹಶೀಲ್ದಾರ್ ಗಗನ ಸಿಂಧುರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಶಿಡ್ಲಘಟ್ಟ ನಗರದ ತಹಶೀಲ್ದಾರ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜ್ಯದ ಮುಖ್ಯಮಂತ್ರಿಗಳು ತಾಲೂಕು ಸೇರಿದಂತೆ ಜಿಲ್ಲೆಯ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಶಂಕುಸ್ಥಾಪನೆಗಾಗಿ ಭೇಟಿ ನೀಡಲಿದ್ದು, ವಿಶೇಷವಾಗಿ ಶಿಡ್ಲಘಟ್ಟದಲ್ಲಿ 200 ಕೋಟಿ ಮೌಲ್ಯದ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ಶಂಕುಸ್ಥಾಪನೆ ಈ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆ ಎಂದು ಹೇಳಿದರು. ಇನ್ನು ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಯೋಜನೆಗಳ ಒಟ್ಟು ಮೌಲ್ಯವು ಸುಮಾರು 1800 ಕೋಟಿ ಆಗಿದ್ದು, ಯಾವ ಕಾರ್ಯಕ್ರಮಗಳು ಪೂರ್ಣಗೊಂಡಿವೆ, ಯಾವುದಕ್ಕೆ ಉದ್ಘಾಟನೆ ಅಗತ್ಯ, ಯಾವ ಯೋಜನೆಗಳಿಗೆ ಶಂಕುಸ್ಥಾಪನೆ ಎಂಬುದನ್ನು ಪ್ರತ್ಯೇಕವಾಗಿ ವಿಭಾಗವಾರು ಅಂತಿಮಗೊಳಿಸಲಾಗಿದೆ ಎಂದು ಮಾಹಿತಿ ನೀಡಿದರು. ಡಿಸಿ ಕಚೇರಿ, ಸಿಎಂ ಪ್ರೋಟೋಕಾಲ್ ತಂಡ, ಜಿಲ್ಲಾ ಸಚಿವರು, ಶಾಸಕರು ಹಾಗೂ ಎಲ್ಲ ಸರ್ಕಾರಿ ಇಲಾಖೆಗಳ ಸಮನ್ವಯದಿಂದ ಕಾರ್ಯನಿರ್ವಹಿಸುತ್ತಿದ್ದು, ಮುಖ್ಯಮಂತ್ರಿಯವರ ಕಾರ್ಯಕ್ರಮ ಯಾವುದೇ ವ್ಯತ್ಯಯವಿಲ್ಲದೆ ಸುಸೂತ್ರವಾಗಿ ನಡೆಯುವಂತೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಪೊಲೀಸ್ ಇಲಾಖೆ ಎಸ್ಪಿ ಅವರ ನೇತೃತ್ವದಲ್ಲಿ ವಿಶೇಷ ಭದ್ರತಾ ವಲಯಗಳು ರಚಿಸಿದ್ದು, ಮುಖ್ಯಮಂತ್ರಿಯವರ ಆಗಮನಕ್ಕೆ ಸಂಬಂಧಿಸಿದಂತೆ ಭದ್ರತೆ, ಸಂಚಾರ ನಿಯಂತ್ರಣ ಹಾಗೂ ಜನನಿಬಿಡ ನಿರ್ವಹಣೆ ಸಂಬಂಧಿಸಿದ ಎಲ್ಲ ಕ್ರಮಗಳನ್ನು ಜಾರಿಗೆ ತಂದಿದೆ. ಯೂನಿವರ್ಸಲ್ ಶಾಲೆಯ ಬಳಿ ಹೆಲಿಪ್ಯಾಡ್ ಸ್ಥಳದ ಅಂತಿಮಗೊಳಿಸಿದ್ದು, ಅದಕ್ಕೆ ಅನುಗುಣವಾಗಿ ಭದ್ರತಾ ಹಾಗೂ ಪ್ರೋಟೋಕಾಲ್ ವ್ಯವಸ್ಥೆಗಳನ್ನು ಕೈಗೊಳ್ಳಲಾಗುತ್ತಿದೆ. ಕಾರ್ಯಕ್ರಮಕ್ಕಾಗಿ ಹನುಮಂತಪುರ ಬಳಿ ಮುಖ್ಯ ವೇದಿಕೆ ನಿರ್ಮಾಣ ಅಂತಿಮ ಹಂತದಲ್ಲಿದ್ದು, ಮಾಧ್ಯಮ ಪ್ರತಿನಿಧಿಗಳಿಗೆ ಮೀಸಲು ಜಾಗ ಸೇರಿದಂತೆ ಎಲ್ಲ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ಸಾರ್ವಜನಿಕರಿಗಾಗಿ ಆರು ಪಾರ್ಕಿಂಗ್ ಜಾಗಗಳನ್ನು ನಿಗದಿ ಮಾಡಲಾಗಿದ್ದು, ಬಸ್, ಕಾರು, ಎರಡು ಚಕ್ರ ವಾಹನಗಳಿಗೆ ಪ್ರತ್ಯೇಕ ವಲಯಗಳನ್ನು ಗುರುತಿಸಲಾಗಿದೆ. ಹನುಮಂತಪುರವೇ ಮುಖ್ಯ ಪ್ರವೇಶ ದ್ವಾರವಾಗಿದ್ದು, ಪಾರ್ಕಿಂಗ್ ನಿರ್ವಹಣೆಯನ್ನು ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ ನೋಡಿಕೊಳ್ಳಲಿದೆ. ಇತ್ತೀಚೆಗೆ ಸ್ಮಶಾನ ತೆರವಿಗೆ ಸಂಬಂಧಿಸಿದ ವಿವಾದ ಮತ್ತು ರೀಲರ್ಸ್ ಕಪ್ಪುಪಟ್ಟಿ ಪ್ರದರ್ಶನ ಪ್ರತಿಭಟನೆಗಳ ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ತಹಶೀಲ್ದಾರ್ ಅವರು, ಆ ವಿಷಯಕ್ಕೆ ಸಂಬಂಧಿಸಿದಂತೆ ಅಗತ್ಯ ಕ್ರಮಗಳನ್ನು ಕೈಗೊಂಡಿದ್ದೇವೆ. ಅದು ಹಳೆಯ ವಿಷಯವಾಗಿದ್ದು, ಮುಖ್ಯಮಂತ್ರಿಯವರ ಕಾರ್ಯಕ್ರಮಕ್ಕೆ ಯಾವುದೇ ಅಡಚಣೆ ಉಂಟಾಗದಂತೆ ಎಲ್ಲ ವ್ಯವಸ್ಥೆಗಳು ಜಾರಿಯಲ್ಲಿವೆ ಎಂದು ಸ್ಪಷ್ಟಪಡಿಸಿದರು. ಇನ್ನು ಕಾರ್ಯಕ್ರಮಕ್ಕೆ 30,000ದಿಂದ 40,000 ಜನರು ಆಗಮಿಸುವ ನಿರೀಕ್ಷೆ ಇದ್ದು, ಜನಸಂದಣಿ ಹೆಚ್ಚಾದರೆ ಅದನ್ನು ನಿಭಾಯಿಸುವ ತಂತ್ರಜ್ಞಾನ, ಸಿಬ್ಬಂದಿ ಹಾಗೂ ಮೂಲಸೌಕರ್ಯ ಆಡಳಿತದ ಬಳಿ ಸಂಪೂರ್ಣವಾಗಿ ಸಿದ್ಧವಿದೆ ಎಂದು ಗಗನ ಸಿಂಧುರವರು ಹೇಳಿದರು. ಇನ್ನು ಕುಡಿಯುವ ನೀರು, ತುರ್ತು ವೈದ್ಯಕೀಯ ಕೇಂದ್ರ, ಸಾರ್ವಜನಿಕ ನೆರವು ಕೇಂದ್ರಗಳು ಹಾಗೂ ಶೌಚಾಲಯ ವ್ಯವಸ್ಥೆಗಳನ್ನು ಸ್ಥಳದಲ್ಲೇ ಕಲ್ಪಿಸಲಾಗಿದೆ. ಇದು ನಮ್ಮ ತಾಲೂಕು ಮತ್ತು ಜಿಲ್ಲೆಯ ಗೌರವವನ್ನು ಹೆಚ್ಚಿಸುವ ಮಹತ್ವದ ಕಾರ್ಯಕ್ರಮ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶಿಸ್ತಿನಿಂದ ಪಾಲ್ಗೊಳ್ಳುವಂತೆ ಮನವಿ ಮಾಡುತ್ತೇನೆ ಎಂದು ತಹಶೀಲ್ದಾರ್ ಗಗನ ಸಿಂಧು ಹೇಳಿದರು. ಜೊತೆಗೆ ಸಚಿವರು, ಶಾಸಕರು, ಡಿಸಿ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸಿದ್ಧತೆಗಳನ್ನು ಪರಿಶೀಲಿಸುತ್ತಿದ್ದು, ಇನ್ನು ಕೆಲವು ದಿನಗಳಲ್ಲಿ ವೇದಿಕೆ ಸಂಪೂರ್ಣವಾಗಿ ಸಿದ್ಧವಾಗಲಿದೆ ಎಂದು ತಿಳಿಸಿದರು.
ನಮಸ್ಕಾರ, ಗಗನ ಸಿಂಧು, ಶಿಡ್ಲಘಟ್ಟ ತಹಸೀಲ್ದಾರ್ ಮಾತಾಡ್ತಿದ್ದೀನಿ. 24ನೇ ನವೆಂಬರ್ 2025 ಸಿಎಂ ಬರ್ತಿದ್ದಾರೆ ಶಿಡ್ಲಘಟ್ಟ ತಾಲೂಕಲ್ಲಿ. ನಮ್ಮ ಜಿಲ್ಲೆಯ ವಿವಿಧ ಕಾರ್ಯಗಳ ಕಾಮಗಾರಿಗಳ ಉದ್ಘಾಟನೆಗೆ ಸಿಎಂ ಅವರು ಆಗಮಿಸ್ತಿದ್ದಾರೆ. ಸೊ ನಮ್ಮಲ್ಲಿ ಮೇನ್ ಆಗಿ ಹೈಟೆಕ್ ಸೆರಿಕಲ್ಚರ್ ಮಾರ್ಕೆಟ್ ಅನ್ನೋ ಕಾಮಗಾರಿ 200 ಕೋಟಿ ಪ್ರಾಜೆಕ್ಟ್ಗೆ ಉದ್ಘಾಟನೆ ಮಾಡ್ತಿದ್ದಾರೆ. ಅದಲ್ಲದೆ ನಮ್ಮ ಜಿಲ್ಲೆಯ ಎಲ್ಲ ಕಾಮಗಾರಿಗಳ ವೆಚ್ಚ ಬಂದು 2000 ಕ್ರೋರ್ಸ್ ಪ್ರಾಜೆಕ್ಟ್ ಆಗಿರುತ್ತೆ. ಸೊ ಎಲ್ಲ ಕಾಮಗಾರಿಗಳು, ಯಾವುದು ಕಾಮಗಾರಿಗಳು ಇನ್ನೂ ಚಾಲ್ತಿಯಲ್ಲಿ ನಡೀತಿದೆ, ಯಾವುದು ಉದ್ಘಾಟನೆ ಮಾಡ್ಬೇಕು ನಾವು, ಎಲ್ಲದು ಶಂಕುಸ್ಥಾಪನೆ ಮಾಡಿಬಿಟ್ಟು ಸಿಎಂ ಅವರು ಬರ್ತಾರೆ. ಸೊ ಎಲ್ಲ ಶಿಡ್ಲಘಟ್ಟ ಸಮಸ್ತ ಜನರಿಗೆ ನಾನು ಕೇಳ್ಕೊಳೋದು ಏನಂದ್ರೆ, ಹೆಚ್ಚು ಜನಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ನಮ್ಮ ತಾಲೂಕು, ನಮ್ಮ ಜಿಲ್ಲೆಯ ಕಾರ್ಯಕ್ರಮವನ್ನು ನೀವೆಲ್ಲರೂ ಒಗ್ಗೂಡಿ ನಾವು ಅದನ್ನ ಚೆನ್ನಾಗಿ ನೆರವೇರಿಸ್ಬೇಕಂತ ಎಲ್ಲರಲ್ಲೂ ಕೇಳ್ಕೊಂತೀನಿ. ಎಲ್ಲರೂ ಬಂದು ಭಾಗವಹಿಸಿ. Thank you. ಬಂದು ಎಲ್ಲ ಸಿಎಂ ಕಾರ್ಯಕ್ರಮ ಆಗಿರೋದ್ರಿಂದ ಡಿಸಿ ಆಫೀಸು ಮತ್ತೆ ಸಿಎಂ ಪ್ರೋಟೋಕಾಲ್ ಅಲ್ಲಿ ಏನಿರುತ್ತೆ ಎಲ್ಲ ನೋಡ್ಕೊಂಡು ಅವ್ರು ಮಾಡ್ತಾರೆ. ಸೊ ಡಿಸಿ ಆಫೀಸು ಜಿಲ್ಲಾಧಿಕಾರಿಗಳ ಮಾರ್ಗದರ್ಶನದಲ್ಲಿ ಮತ್ತೆ ನಮ್ಮ ಸಚಿವರು ಮತ್ತೆ ನಮ್ಮ MLA ಎಲ್ಲರೂ ಸೇರಿ ಎಲ್ಲರೂ ಒಟ್ಟಿಗೆ ಮಾಡ್ತಿರೋದ್ರಿಂದ ಟೋಟಲ್ ಡಿಸ್ಟ್ರಿಕ್ಟ್ ಕೋಆರ್ಡಿನೇಷನ್ ಅಲ್ಲಿ ನಾವು ಮಾಡ್ತಿದೀವಿ ಅದನ್ನ. ಸೊ ಎಲ್ಲ ಭದ್ರತೆ ಪೊಲೀಸ್ ಅವ್ರು ನೋಡ್ಕೋತಾರೆ, SP sir ಅವ್ರದ್ದು ಜವಾಬ್ದಾರಿ ಇರುತ್ತೆ. ಸಿಎಂ ಅವರು ಹೆಲಿಪ್ಯಾಡ್ ಅಲ್ಲಿ ಬಂದು ಇಳಿದು ಅವರು ಇಲ್ಲಿ ಆಗಮಿಸಿ ಸ್ಟೇಜ್ ಕಾರ್ಯಕ್ರಮ ಇರುತ್ತೆ ನಮಗೆ. ಸ್ಟೇಜ್ ಮತ್ತೆ ಊಟದ ವ್ಯವಸ್ಥೆನೂ ಇರುತ್ತೆ. ಊಟದ ವ್ಯವಸ್ಥೆ ನಾವು ಎಲ್ಲ ಜನರಿಗೆ ಏರ್ಪಡಿಸಿದ್ದೀವಿ. ಮತ್ತೆ ನಾವು ಮೀಡಿಯಾದವ್ರಿಗೆ ಮತ್ತೆ ಸಿಎಂ ಅವ್ರಿಗೆ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿ ಎಲ್ಲ ಕಾರ್ಯಕ್ರಮವನ್ನು ಅಲ್ಲೇ ನಾವು ಯಾವ್ಯಾವ ಸ್ಥಳದಲ್ಲಿ ಅಂತ ನಿಗದಿಪಡಿಸಿದ್ದೀವಿ, ಅದೇ ಸ್ಥಳದಲ್ಲಿ ಎಲ್ಲ ಕಾರ್ಯಕ್ರಮವೂ ನಡೆಯುತ್ತೆ. ಹೆಲಿಪ್ಯಾಡ್ ಅಂತ ಅನ್ಕೊಂಡಿದ್ದೀವಿ, ಇನ್ನು ಫೈನಲ್ ಕನ್ಫರ್ಮೇಷನ್ಸ್ ಏನಾಗುತ್ತೆ ನಮಗೆ ಲಾಸ್ಟ್ ಮಿನಿಟ್ ಅಲ್ಲೇ ಗೊತ್ತಾಗುತ್ತೆ.
ಮೇಡಮ್, ಅದಕ್ಕೆ ತಾವು ಯಾವ ತರ ಕ್ರಮ ಅಥವಾ ಅವ್ರನ್ನ ಕರೆಸುವಂತ ಕೆಲಸ ಮಾಡಿದಿರಾ?
ಇಲ್ಲ, ನಾವು ಮುಂಜಾಗ್ರತೆ ಸಭೆ ಏನಿದೆ ಮಾತಾಡ್ಬಿಟ್ಟು ಮತ್ತೆ ಏನ್ ಬೇಕು ನಮ್ಮ ಕಡೆಯಿಂದ ಸೂಕ್ತ ಕ್ರಮ ಮತ್ತೆ ವ್ಯವಸ್ಥೆಗಳೇನಿದೆ ಮಾಡಿದೀವಿ. ಆ ಥರ ಯಾವುದೇ ಘಟನೆಗಳು ನಡೆದಿರೋ ಥರ ನಮ್ಮ ಏನಿದೆ ನಮ್ಮ ತಾಲೂಕು ಆಡಳಿತ ಮತ್ತೆ ಜಿಲ್ಲಾಡಳಿತ ಕ್ರಮಗಳನ್ನು ವಹಿಸಿದ್ದೀವಿ. ಸೊ ಆ ಥರ ಯಾವುದೇ ಘಟನೆಗಳಾಗಲಿ ನಮ್ಮ ಸಿಎಂ ಕಾರ್ಯಕ್ರಮದಲ್ಲಿ ಆಗದಿರೋ ಥರ ನಾವು ಅದನ್ನು ನೋಡಿಕೊಂಡು ಮುನ್ನೆಚ್ಚರಿಕೆಯಿಂದ ನಾವು ಮಾಡೋದಕ್ಕೆ ನಾವೆಲ್ಲ ಸಿದ್ಧತೆಗಳನ್ನು ವಹಿಸಿದ್ದೀವಿ.
ಮತ್ತೆ ಅಲ್ಲಿ ಸಂಬಂಧಪಟ್ಟಂಗೆ ಸ್ಮಶಾನ ಒಂದಿದೆ.
ಹ್ಮ್.
ಅದಕ್ಕೆ ಕೆಲವ್ರಿಗೆ 2 ದಿವಸದಿಂದ ಅಲ್ಲಿ ಸ್ವಲ್ಪ
ಹ್ಮ್ ಇಲ್ಲ, ಅದ್ರದ್ದು
ಪ್ರತಿಭಟನೆ.
ಇದಿದೆ.
ವ್ಯವಸ್ಥೆ ಮಾಡಿದೀವಿ ನಾವು. ಆ ಸ್ಮಶಾನದ್ದು ಅದು ಹಳೆ ಕತೆ ಆಗಿರೋದ್ರಿಂದ ಮತ್ತೆ ಏನಿದೆ ಅದ್ರದ್ದು ವ್ಯವಸ್ಥೆ ಮತ್ತೆ ಏನಿದೆ ಅದ್ರದ್ದು ಮಾಡ್ಬೇಕಂತ ನಮ್ಗಿದೆ ಮನಸ್ಸಲ್ಲಿ. ಅದೇನಿದೆ ಮಾಡ್ತೀವಿ ನಾವು ಅದು. ಇನ್ನು ಆರು ಕಡೆ ಪಾರ್ಕಿಂಗ್ ಅಂತ ಅನ್ಕೊಂಡಿದ್ದೀವಿ. ವರ್ಧನಾಯಕನಹಳ್ಳಿ ಗೇಟು ಮತ್ತು ಹನುಮಂತಪುರ ಎಂಟ್ರೆನ್ಸಲ್ಲಿ ಏನಿದೆ ಒಟ್ಟು ಎಕರೆಯಲ್ಲಿ ಅಲ್ಲಿ ಒಂದು ಬಸ್ಗೆ parking, car parking, two wheeler parking ಅಂತ ಹೇಳ್ಬಿಟ್ಟು ಆರು ಪಾರ್ಕಿಂಗ್ ಜಾಗಗಳನ್ನ ನಿಗದಿಪಡಿಸಿದ್ದೀವಿ. ಸೊ ಅದು ಪೊಲೀಸ್ ಇಲಾಖೆಯವ್ರು ಏನಿದ್ದಾರೆ ಪಾರ್ಕಿಂಗ್ ಮತ್ತು ಅದ್ರದ್ದು ವ್ಯವಸ್ಥೆನ ಅವ್ರು ನಡೆಸ್ತಾರೆ. ಸೊ ಅದ್ರ ಪ್ರಕಾರ ಅದೇನಿದೆ ನಡೆಯುತ್ತೆ.
ಹಾಂ, ಪ್ರೈಮರಿ.
ಜನರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ವೈದ್ಯಕೀಯ ವ್ಯವಸ್ಥೆ ಎಲ್ಲವನ್ನು ಮಾಡಿರ್ತೀವಿ. ಸೊ ನಮ್ಮ ಅಂದಾಜು 30ರಿಂದ 40 ಸಾವಿರ ಜನನ ನಾವು ಆಕ್ಷೇಪಿಸ್ತಿದ್ದೀವಿ. ಸೊ ಇನ್ನೂ ಹೆಚ್ಚಾಗಿ ಬಂದರೆ ನಮಗೂ ಎಲ್ಲರಿಗೂ ಸಂತಸದ ಸುದ್ದಿ ಇರುತ್ತೆ. ಮತ್ತು ಎಲ್ಲ ಹೆಚ್ಚು ಜನ ಬಂದು ಭಾಗವಹಿಸಿದ್ರೆ ನಮ್ಮ ತಾಲೂಕು ಮತ್ತು ನಮ್ಮ ಜಿಲ್ಲೆಯ ಹೆಸರು ರಾರಾಜಿಸ್ಬೇಕಂತ ಇದು ಅನ್ಕೊಂಡಿದ್ದೀವಿ. ಮತ್ತೆ ಏನಿದೆ ಸ್ವೀಕಾರ ಮಾಡೋಕ್ಕೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಇದೆ. ಸೊ ಸಿಎಂ ಅವರು ಬರ್ತಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಏನೇನು ಚೆನ್ನಾಗಿರೋ ಪ್ರಗತಿ ಕಾರ್ಯಗಳಿದೆ ಅವೇ ಹೈಲೈಟ್ ಆಗಿ ಅವೇ ಚೆನ್ನಾಗಿ ನಡೀತಿದೆ ಅಂತ ಎಲ್ಲರಿಗೂ ಆಗಲಿ. ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸರ್ ಆಗಿರ್ಬೋದು, MLA ಆಗಿರ್ಬೋದು, DC sir, ADC sir ಮತ್ತು ಟೋಟಲ್ ಟೀಮ್ ಯಾರಿದ್ದಾರೆ ಜಿಲ್ಲಾಡಳಿತದ್ದು ಎಲ್ಲರೂ ಶ್ರಮ ವಹಿಸಿ ಎಲ್ಲರೂ ಚೆನ್ನಾಗಿ ಮಾಡ್ಬೇಕನ್ನೋ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಖುದ್ದಾಗಿ ಹಾಜರಿದ್ದು ಎಲ್ಲ ಕಾರ್ಯಕ್ರಮದ ವ್ಯವಸ್ಥೆಗಳನ್ನು ಅವರೇ ಖುದ್ದಾಗಿ ಬಂದು ಶಿಡ್ಲಘಟ್ಟ ತಾಲೂಕಲ್ಲಿ ಎಲ್ಲರೂ ಕ್ರಮ ವಹಿಸಿ ಚೆನ್ನಾಗಿ ಮಾಡಬೇಕು, ನಾವು ಕಾರ್ಯಕ್ರಮ ಚೆನ್ನಾಗಿ ಆಗ್ಬೇಕಂತ ಎಲ್ಲ ವ್ಯವಸ್ಥೆಗಳು ಮತ್ತು ಎಲ್ಲ ಸಿದ್ಧತೆಗಳನ್ನು ನಾವು ಮಾಡಿದ್ದೀವಿ. ನೀವೇ ನೋಡದಿರೋ ಹಾಗೆ ಟೆಂಟು ಮತ್ತು ಇವಾಗ ಏನೇನಿದೆ ಅದರದ್ದೆಲ್ಲ ಬಂದಿದೆ ಹನುಮಂತಪುರದಲ್ಲಿ. ಮಿಕ್ಕಿದ್ದೇನು ಕೆಲವು ದಿನಗಳಲ್ಲಿ ಸ್ಟೇಜ್ ಸೆಟಪ್ ಆಗಿ ಎಲ್ಲ ವ್ಯವಸ್ಥೆನೂ ಚೆನ್ನಾಗಾಗುತ್ತೆ. ಸೊ ನಿಮ್ಮೆಲ್ಲರ ಸಹಕಾರ ನಮ್ಮೊಂದಿಗೆ. Thank you.